ನೋಡಿ, 2S booking ಮಾಡಿರೋದು ಜೊತೆಗೆ ಯಾವ ಥರ ಗಲೀಜಿದೆ ಅಂತ. ಊಟ ಮಾಡಬೇಕಾದ್ರೆ ಅಲ್ಲಿ ಫ್ಯಾನ್ ಹಾಕಿರ್ತೀವಿ, ಎಲ್ಲ ಬಿದ್ದರೆ ಏನಾಗ್ಬೋದು ಇದರಿಂದ? ಯಾಕೆಂದರೆ ಮಕ್ಕಳೆಲ್ಲ ಇರ್ತವೆ, ಆ ಥರ ಎಲ್ಲ ಇದ್ದಾಗ ಟ್ರೈನು ಈ ಥರ ಎಲ್ಲ ಗಲೀಜಿರೋ ಟ್ರೈನ್ನ ಯಾಕೆ ಬೋಗಿನ ಹಾಕಬೇಕು ಟ್ರೈನಲ್ಲಿ? ನಿಜ ನೆಸೆಸಿಟಿ ಇಲ್ಲ ಅನ್ನಿಸ್ತು ನನಗೆ. ತುಂಬ ಸೀಟು ಕೂಡ ಗಲೀಜಾಗಿದೆ, ಸೈಡಲ್ಲೆಲ್ಲ ತುಂಬ ಗಲೀಜಾಗಿದೆ, ಫ್ಯಾನ್ ಅಂತೂ ಧೂಳು ತುಂಬ ಗಲೀಜಾಗಿದೆ. ರೈಲ್ವೆ ಡಿಪಾರ್ಟ್ಮೆಂಟ್ ಖಂಡಿತವಾಗ್ಲೂ ಮಲ್ಕೊಂಡಿದೆ ಅನ್ಬೋದು, ದುಡ್ಡಿಗೋಸ್ಕರ ಅಷ್ಟೇ ಮಾಡ್ತಾಯಿದೆ. ನೋಡಿ, ಎಲ್ಲ ಗಲೀಜಾಗಿದೆ ತುಂಬ. ಫ್ಯಾನ್ ಅಂತೂ ನೀವು ನೋಡಿಬಿಟ್ರಂತೂ ಫ್ಯಾನಲ್ಲಂತೂ ತುಂಬ ಗಲೀಜು. ಅಂಥ ಗಲೀಜಲ್ಲೂ ಕೂತ್ಕೊಂಡು ಎಲ್ಲರೂ ಏನು ಬೇಕು ತಿಂತಾರೆ, ಮಕ್ಕಳಿರ್ತವೆ, ಸಣ್ಣ ಸಣ್ಣ ಮಕ್ಕಳು. ನೋಡಿ ಯಾವ ಥರ ಗಲೀಜಿದೆ ನೋಡಿ, ಎಷ್ಟಿದೆ ಅಂತ ನೋಡಿ. ಒಟ್ಟು ಫ್ಯಾನ್ ಕೂಡ ಕ್ಲೀನ್ ಮಾಡೋಷ್ಟು ಟೈಮ್ ಇಲ್ಲ ರೈಲ್ವೆ ಡಿಪಾರ್ಟ್ಮೆಂಟ್ ಹತ್ರ. ಈ ಥರ ಬೋಗಿಗಳನ್ನೆಲ್ಲ ಅಟ್ಯಾಚ್ ಮಾಡ್ಕೊಂಡು ತೊಗೊಂಬರ್ತಾರೆ. ಸ್ವಚ್ಛತೆ ಕಾಪಾಡಬೇಕು ಅಂತ ಕೊರೋನಾ ಟೈಮಲ್ಲಿ ತುಂಬ ಹೇಳ್ತಾರೆ, ಬಟ್ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಯಾವುದೂ ಸ್ವಚ್ಛತೆ ಇಲ್ಲ. ಇದು Mangaluru to sorry Yeshwanthpur to Karwar ಹೋಗೋ ಟ್ರೈನು 2S ಅಂದರೆ ಕೂತ್ಕೊಂಡು ಹೋಗುವಂಥ ಟ್ರೈನು ಬುಕ್ ಮಾಡಿರೋ ಇದರಲ್ಲೇ ಹಿಂಗಿದೆ, ಇನ್ನು ಜನರಲಲ್ಲಿ ಹೇಗಿರ್ಬೋದು ನೋಡಿ. ತುಂಬ ಅಂದರೆ ತುಂಬ ಗಲೀಜಾಗಿದೆ. ಅದನ್ನು ಝೂಮ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಅಷ್ಟು ಗಲೀಜಾಗಿದೆ. ಬ್ಯಾಗ್ ಇಟ್ಕೊಳೋದಾಗಿರ್ಬೋದು, ಎಲ್ಲ ಕಡೆ ತುಂಬ ಗಲೀಜಾಗಿದೆ.